ಕರ ಈ ದಿನ ನಮ್ಮ ಬಸಕೋಟೆ ತಾಲೂಕು ತಾವರೆಗೆರೆ ಗ್ರಾಮ ಪಂಚಾಯಿತಿಯ ಎಲ್ಲ ಸಮಸ್ತ ಜನಗಳಿಗೆ ಶ್ರೀ ಕೃಷ್ಣ ಪರಮಾತ್ಮನ ಶುಭಾಶಯಗಳು ತಿಳಿಸ್ತಾ ಅದೇ ರೀತಿ ನಮ್ಮ ಕೃಷ್ಣ ಜಯಂತಿ ಕೃಷ್ಣಾಷ್ಟಮಿ ಅಂದರೆ ಬರೀ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಇಡೀ ದೇಶದ ಎಲ್ಲ ಸಮುದಾಯಗಳಿಗೂ ಶ್ರೀ ಕೃಷ್ಣ ಪರಮಾತ್ಮ ಒಂದೇ ಒಂದೇ ಜಗದ್ಗುರು ಶ್ರೀ ಕೃಷ್ಣಂ ಏನು ಈ ಒಂದು ಮಂತ್ರದಂತೆ ಎಲ್ರಿಗೂ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸಮಸ್ತ ಜನಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತೀನಿ ಪ್ರತಿ ವರ್ಷ ನಮ್ಮ ಈ ಒಂದು ತಾವರೆಕೆರೆ ಗ್ರಾಮ ಪಂಚಾಯತ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಊರಿನ ಮುಖಂಡರು ಎಲ್ಲರೂ ಸೇರಿ ಈ ಒಂದು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು ನಾಡಿನ ಸಮಸ್ತ ನಾಡಿನ ಸಮಸ್ತ ನಾಗರಿಕರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ನಮ್ಮ ಪಂಚಾಯಿತಿಯಲ್ಲೂ ಸರಳವಾಗಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ವಿ ಈ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ ಸಿಬ್ಬಂದಿಗಳ ಪಂಚಾಯತಿ ಸಿಬ್ಬಂದಿಗಳಾಗಿರ್ಬೋದು ಮಾದಿ ಅಧ್ಯಕ್ಷರು ಉಪಾಧ್ಯಕ್ಷಗಳು ಮತ್ತು ನಮ್ಮ ಸದಸ್ಯರುಗಳೆಲ್ಲ ಭಾಗವಹಿಸಿದ್ದಾರೆ ಶ್ರೀಕೃಷ್ಣ ಅಂದರೆ ವಿಷ್ಣುವಿನ ಎಂಟನೇ ಅವತಾರನೇ ಶ್ರೀಕೃಷ್ಣ ಮತ್ತು ಕೃಷ್ಣನ ತಂದೆ ತಾಯಿ ಹೆಸರು ವಾಸುದೇವ ಮತ್ತು ದೇವಕಿ ಜನನವಾಗ್ತಾರೆ ಅವ್ರ ಮಾವ ಕಂಸ ಆದವರು ಅವ್ರ ತಂದೆನ ಉಗ್ರ ಉಗ್ರ ಸೇನಾದಿಯಲ್ಲಿ ಸೇ ಸೆರೆಯಲ್ಲಿಟ್ಟಿರ್ತಾರೆ ಸೆರೆಯಲ್ಲಿಟ್ಟಿರುವಾಗ ಶರೀರವಾಣಿ ಒಂದು ಕಂಸನ್ಗೆ ಬರ್ತೈತೆ ಏನಂತ ಬರ್ತೈತೆ ಅಂದರೆ ಎಂ ನಿಮ್ಮ ತಂಗಿ ಸಹೋದರಿಯಾದ ದೇವಕಿಗೆ ಎಂಟನೇ ಮಗು ಆಗ್ತೈತಲ್ಲ ಆ ಜನದಿಂದ ನಿಮಗೆ ಇದು ಏನಪ್ಪ ಒಂದು ಸಂಬಾರ ಅಂತ ಬರ್ತೈತೆ ಆವಾಗ ಅವನ ಪ್ರತಿಯೊಂದು ಮಗುನು ಅವ್ರನ್ನ ಸೆರೆ ಇಟ್ಟಿರ್ತಾನೆ ವಾಸುದೇವ ಮತ್ತು ದೇವಕಿನ ಆ ಸೆರೆಯಲ್ಲಿಟ್ಟಾಗ ಪ್ರತಿಯೊಂದು ಮಗುನೂ ಸಾಯಿಸ್ತಾನೆ ಸೆರೆಮನೆಯಲ್ಲಿ ಆವಾಗ ಎಂಟನೇ ಮಗು ಒಂದು ಜನನವಾಗ್ತೈತೆ ಅವಾಗ ವಾಸುದೇಹ ವಾಸುದೇವ ಜ ಯಮುನಾ ನದಿಯಲ್ಲಿ ಈ ಮಗುನೂ ಸಾಯಿಸೋಕೆ ಬಿಡ್ತಾರೆ ಗಂಡು ಮಗು ಆಗಿರೋದ್ರಿಂದ ತಗೊಂಡೋಗಿ ಯಮುನಾ ನದಿಯಲ್ಲಿ ತೊಗೊಂಡೋಗಿ ಗೋಕರ್ಣದಲ್ಲಿ ಬಿಡಕ್ಕೆ ಹೋಗ್ತಾರೆ ಆ ಗೋಕರ್ಣದಲ್ಲಿ ಬಿಟ್ಟು ಅಲ್ಲಿ ಯಶೋದೆಗೆ ಒಂದು ಹೆಣ್ಣು ಮಗು ಜನನ ಆಗಿರ್ತೈತೆ ಈ ಮಗುನ ಅಲ್ಲಿಟ್ಟು ಆ ಮಗುನ ತೊಗೊಂಡು ಬಂದು ಇಲ್ಲಿ ಇಟ್ಕೊತಾನೆ ಆವಾಗ ಏನಪ್ಪ ವ ಸಾಯಿಸೋಕೆ ಹೋದಾಗ ಅವಾಗ ಹೇಳ್ತಾನೆ ಇದು ಹೆಣ್ಣು ಮಗು ಸಾಯಿಸ್ಬೇಡ ಅಂತ ವಾಸುದೇವ ತಡಿಯಕ್ಕೆ ಹೋದಾಗ ಇಲ್ಲ ಸಾಯಿಸ್ತೀನಿ ಅಂತ ಹೋದಾಗ ಅದು ದುರ್ಗಾ ದುರ್ಗಾವತಾರ ಆಗ್ತೈತೆ ಆ ಹೆಣ್ಣು ಮಗು ಆವಾಗ ಹೇಳ್ತೈತೆ ಇದು ನಿನ್ನ ಇದು ದುರ್ಗಾವತಾರ ಆಗಿರೋದು ನಾನು ಈ ಈ ಸಂಬಂಧಪಟ್ಟೋದಲ್ಲ ಈ ಮಗು ಯಶೋಧೆಯಲ್ಲಿ ಗೋಕರ್ಣದಲ್ಲಿ ಇದೆ ಆ ಮಗು ಇಲ್ಲಿಂದ ನಿನ್ನ ಸಮ್ಮರ ಅಂತ ಹೇಳ್ತಾ ಹೇಳ್ತೈತೆ ಆ ದುರ್ಗಾವತಾರ ಎತ್ತಿರೋ ಮಗು ಆವಾಗ ಆ ಯಶೋಧ ಆ ಮಗುನ ಚೆನ್ನಾಗಿ ನೋಡ್ಕೊತಾರೆ ಗೋಕರ್ಣದಲ್ಲಿ ಅಲ್ಲಿಂದ ಸ್ವಲ್ಪ ದಿನದ ನಂತರ ಬರ್ತಾನೆ ಕೃಷ್ಣ ಅವಾಗ ಬಂದು ವಾಸುದೇವ ವಾಸುದೇವ ಮತ್ತು ದೇವ್ಯಾನ್ ನೋಡ್ತಾರೆ ಇವರೇ ನಮ್ಮ ತಂದೆ ತಾಯಿ ಇವರು ನಮ್ಮ ಸಾಕು ತಂದೆ ಸಾಕು ತಾಯಿ ಯಶೋದೆ ಅಂತ ತಿಳ್ಕೊಂತೈತೆ ಆಮೇಲೆ ಬಂದು ಕಂಸನ್ನ ಸಂಹಾರ ಮಾಡ್ತೈತೆ ಮತ್ತು ಅವ್ರ ತಾತನ ಸೇನಾಧಿಪತಿಯಾಗಿ ಮಾಡ್ತಾರೆ ರಾಜ್ಯದಲ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಇವತ್ತು ದೇಶಾದ್ಯಂತ ಕೃಷ್ಣ ಜಯಂತಿ ಆಚರಿಸ್ತಾ ಇರೋದು ದೈವ ಇವತ್ತು ಏನು ಒಂದು ಜನಾಂಗದಲ್ಲ ಇದು ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಕೃಷ್ಣನ ಜಯಂತಿಯನ್ನು ಆಚರಿಸ್ತಾ ಬಂದಿದ್ದಾರೆ ಅದೇ ರೀತಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ ಅದೇ ರೀತಿ ಇವತ್ತು ಕೃಷ್ಣ ಪರಮಾತ್ಮಂದು ಜಯಂತಿ ಈ ಒಂದು ವಾರ ಹಿಂದೆ ದೇಶ ಒಂದು ಒಂಬತ್ತು ರಾಜ್ಯಗಳ ದ್ವಾರಕ ಇದರಿಂದ ಬಂದಂಥದ್ದು ನಮ್ಮ ಗ್ರಾಮ ಪಂಚಾಯಿತಿ ಬಾರ್ಡ್ರಲ್ಲಿ ಗ್ರಾಮ ಗಂಗಾಪುರದಲ್ಲಿ ಬಂದು ವಿಜೃಂಭಣೆ ರಥವನ್ನು ನಾವು ಕಳಿಸ್ಕೊಟ್ಟಿದ್ದೀರಿ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಸಮಸ್ತ ಜನತೆಗೆ ಶ್ರೀಕೃಷ್ಣನ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ ಸಮಸ್ತ ಜನರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಏನು ಈ ದಿನ ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಇದ್ದಾರೆ ಶ್ರೀಕೃಷ್ಣ ಪರಮಾತ್ಮನು ಒಂದೇ ಜನಾಂಗಕ್ಕೆ ಸೀಮಿತವಾದ ಒಬ್ಬ ವ್ಯಕ್ತಿಯಲ್ಲ ಎಲ್ಲ ಸಮುದಾಯಕ್ಕೂ ಒಬ್ಬ ಸೀಮಿತವಾದಂತಹ ವ್ಯಕ್ತಿ ಆದುದರಿಂದ ಎಲ್ಲ ಎಲ್ಲ ಜನಾಂಗದವರು ಎಲ್ಲವರು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದಾರೆ ಅದೇ ರೀತಿಯಾಗಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಂ ಅತ್ಯಂತ ಅದ್ಧೂರಿ ಸರಗರದಿಂದ ಆಚರಣೆ ಇದ್ದೇವೆ ಅದರಿಂದ ಎಲ್ಲ ಈ ತಮ್ಮ ಪಂಚಾಯಿತಿಯ ಎಲ್ಲ ಸಮಸ್ತ ಜನರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ ಜನತೆಗೆ ಶ್ರೀಕೃಷ್ಣಾಷ್ಟಮಿಯ ಶುಭಾಶಯಗಳು ಇಂದು ನಾವು ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಸರಳವಾಗಿ ಅಧ್ಯಕ್ಷರು ಮತ್ತು ಪಿ ಡಿ ಅವರ ನೇತೃತ್ವದಲ್ಲಿ ಸರಳವಾಗಿ ಆಚರಣೆ ಮಾಡಲಾಗಿದೆ ಶ್ರೀಕೃಷ್ಣನು ದೈವ ದ ದೇವರ ಅಂತ ನಾವು ಭಾವಿಸ್ತಾ ಇದ್ದೀರಿ ಪ್ರತಿಯೊಬ್ಬ ನಮ್ಮ ಕ ಕರ್ನಾಟಕ ಮತ್ತು ದೇಶದ ನಾಡಿನ ಜನತೆಗೆ ಅವರು ಆಶೀರ್ವಾದ ಇರಲಿ ಎಲ್ಲರನ್ನು ಸುಖ ಶಾಂತಿ ಆರೋಗ್ಯ ಐಶ್ವರ್ಯವಾಗಿ ಇಟ್ಟು ಕಾಪಾಡಲಿ ಎಂದು ಆರೈಸುತ್ತಾ ಜನ್ಮ ಜ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ತಿಳಿಸುತ್ತೆ